ಈರುಳ್ಳಿ ಬೆಳೆ ಬೆಳೆದು ಸಂಕಷ್ಟಕ್ಕೆ ಸಿಲುಕಿದ ರೈತರು, ಭರ್ಜರಿ ಲಾಭದ ನಿರೀಕ್ಷೆಯಲ್ಲಿದ್ದ ರೈತರಿಗೆ ಶಾಕ್ ಕೊಟ್ಟ ಬೆಲೆ ಕುಸಿತ. ಹೌದು, ಈರುಳ್ಳಿ ಬೆಳೆ ಈ ಬಾರಿ ರೈತರಿಗೆ ಶಾಕ್ ಕೊಟ್ಟಿದೆ. ಕಳೆದ ಕೆಲ ದಿನಗಳ ಹಿಂದಷ್ಟೇ ಉತ್ತಮವಾದ ಬೆಲೆಯನ್ನ ಹೊಂದಿದ್ದ ಈರುಳ್ಳಿ ದರ ಇದೀಗ ಏಕಾಏಕಿ ಕುಸಿತವಾಗಿ ಬಿಟ್ಟಿದೆ. ಹೀಗಾಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಲಾಭದ ನಿರೀಕ್ಷೆಯಲ್ಲಿದ್ದ ಈರುಳ್ಳಿ ಬೆಳೆಗಾರರು ಕಣ್ಣೀರು ಹಾಕುವಂತಾಗಿದೆ. ಉತ್ತಮ ದರ ಲಭ್ಯವಿದ್ದ ಕಾರಣಕ್ಕೆ bidar ಜಿಲ್ಲೆಯಲ್ಲಿ ಈ ಬಾರಿ ಹೆಚ್ಚಿನ ಪ್ರಮಾಣದಲ್ಲಿ ಈರುಳ್ಳಿ ಬೆಳೆಯನ್ನ ಬೆಳೆಯಲಾಗಿದೆ. ಭಾಲ್ಕಿ ತಾಲೂಕಿನ ಹಾಲಹಿಪ್ಪರ್ಗಾ ಗ್ರಾಮವೊಂದರಲ್ಲಿ ಸುಮಾರು ಮುನ್ನೂರು ಎಕರೆಗೂ ಅಧಿಕ ಜಮೀನಿನಲ್ಲಿ ಈರುಳ್ಳಿಯನ್ನ ಬೆಳೆಯಲಾಗಿದೆ. ಬರವಿದ್ದ ಕಾರಣಕ್ಕೆ ಈ ಬಾರಿ ಉತ್ತಮವಾದ ಬೆಲೆ ಬರುವ ನಿರೀಕ್ಷೆ ಇತ್ತು. ಆದರೆ ಈರುಳ್ಳಿ ಕಟಾವು ಆರಂಭ ಆಗುತ್ತಿದ್ದಂತೆ ಮಾರುಕಟ್ಟೆಯಲ್ಲಿ ಏಕಾಏಕಿ ದರ ಕುಸಿತವಾಗಿ ಬಿಟ್ಟಿದೆ. ಕಳೆದ ತಿಂಗಳ ಹಿಂದಷ್ಟೇ ಪ್ರತಿ ಕ್ವಿಂಟಾಲ್ಗೆ ಎರಡು ಸಾವಿರವಿದ್ದ ದರ ಇದೀಗ ಅರ್ಧಕ್ಕೆ ಕುಸಿದಿದೆ. ಈ ಬಗ್ಗೆ ರೈತ ಚಂದ್ರಕಾಂತ್ ಹೇಳಿದ್ದು ಹೀಗೆ.
ಹಾಲಿಪುರಿಗೆ ಉಳ್ಳಾಗಡ್ಡಿ ಬೆಳೆಸಿದೆ ಸರ್, ರೇಟೇ ಇಲ್ಲ. ಅದ್ರ ಕಡೆಯಿಂದ ಮಂದಿನೂ ಸಿಗಲ್ಲ ಹೊಂಟವ.
ಹ್ಞೂ
ಉಳ್ಳಾಗಡ್ಡಿ ರೇಟ್ ಇಲ್ಲ ಕಡೆ ನಾವು ಹ್ಯಾಂಗೆ ಮಾಡ್ಬೇಕಂತ ಭಾಳ ಪರೇಶಾನ್ದಾಗ ಇದ್ದೇವೆ ಅಂತ ಹೇಳ್ರಿ ಸರ್.
ಹಾಂ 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 ಹಾಂ
ರೇಟೇ ರೇಟ್ ಪೂರಾ ಡಕ್ ಹಡಕ್ಯಾರ ರೀ, ರೇಟೇ ಇಲ್ಲ.
ಹಾಂ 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 ಹಾಂ
ಅದ್ರ ಕಡೆಯಿಂದ ಈ ರೇಟ್ ನಾವು ಕೊಡ್ರಿ ಅಂತೇಳಿ ಇದು ಮಾಡಿದ್ವಿ ಖರೆ, ಕೊಡಲ್ಲ ಹೊಂಟ್ರ. ಈ ಹೊಲ್ದಾಗೆಲ್ಲ ಹಾಳಾಗಿ ನಡ್ದ ಅಂತೇಳ್ರಿ ಮಾಲ್.
ಹಾಂ ಹೆಂಗೆ ಹೆಂಗೆ ರೇಟ್ ಅದ ರೀ ಈಗ?
ಈಗೇನು ಪಂದ್ರಶೆ ಅದ ರೀ.
ಹಾಂ
ದೋನ್ ಹಜಾರ್ ಬಾವಿಸೆ ಚ ಪಂಚ ಅಡಿಸ್ ಹಜಾರ್ ಇದ್ದಿಂದ ದೀಡ್ ಹಜಾರ್ ಮಾಡಿಟ್ರಿ.
ಹ್ಞೂ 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 ಎಷ್ಟು ಅದ್ರ ಲಾಭ ಆಗ್ತೈತೆ ರೀ ರೈತರಿಗೆ?
ಮತ್ತು ದೀಡ್ ಹಜಾರ್ ಮ್ಯಾಲೆ ಇದ್ದರೆ ಲಾಭ ಆಯ್ತು ರೀ ರೈತ್ರಿಗೆ.
ಹ್ಞೂ ಹ್ಞೂ
ಅದ್ರಕ ಒಳಗಿತ್ತು ಉಲ್ಟಾ ಮೈ ಮೇಲೆ ಅದ ಅಂತೇಳ್ರಿ ಇದು.
ಹ್ಞೂ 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 ಹ್ಞೂ
ಈಗ ಕೊಯ್ಯೋರೇ ದೋನ್ಶೆ ತೊಗೊಂಡ ಮೇಲೆ ಗ್ಯಾರಾಗ ಬರ್ತಾರೆ ಸರ್. ಗ್ಯಾರಾಗ ಬಂದು ಪಾಚಕ್ಕೆ ಮನೆಗೆ ಹೋಯ್ತಾರೆ.
ಹ್ಞೂ
ನಮಗೆ ಹೆಂಗೆ ಅವ್ರು ಕೊಟ್ಟಾಯ್ತು ಹೇಳ್ರಿ.
ಹ್ಞೂ
ಇನ್ನು ರೈತರಿಗೆ ಬೆಲೆ ಇಳಿಕೆಯ ಹೊಡೆತದ ಜೊತೆಗೆ ಇತ್ತೀಚೆಗೆ ಕೂಲಿ ಕಾರ್ಮಿಕರ ಸಮಸ್ಯೆ ಕೂಡ ತೀವ್ರವಾಗುತ್ತಿದೆ. ಹೀಗಾಗಿ ರೈತರು ಬೆಳೆಯನ್ನ ಬೆಳೆದು ಮಾರುಕಟ್ಟೆಗೆ ಸಾಗಿಸುವ ತನಕ ಒಂದಿಲ್ಲ ಒಂದು ಸಮಸ್ಯೆಯನ್ನ ಎದುರಿಸುತ್ತಿದ್ದಾರೆ. ಇದೀಗ ಈರುಳ್ಳಿ ಬೆಳೆಗಾರರು ಕೂಡ ಸಂಕಷ್ಟಕ್ಕೆ ಸಿಲುಕಿದ್ದು, ಪ್ರತಿ ಎಕರೆಗೆ ಐವತ್ತು ಸಾವಿರದಿಂದ ಐವತ್ತೈದು ಸಾವಿರ ತನಕ ಖರ್ಚು ಮಾಡಿದ್ದಾರೆ. ಆದರೆ ದಲ್ಲಾಳಿಗಳ ಕಳ್ಳಾಟದಿಂದ ರೈತರು ಇದೀಗ ಸಂಪೂರ್ಣವಾಗಿ ಬೇಸತ್ತು ಹೋಗಿಬಿಟ್ಟಿದ್ದಾರೆ. ಈ ಬಗ್ಗೆ ರೈತ ಶಿವಾಜಿ ನೋವು ಹಂಚಿಕೊಂಡಿದ್ದು ಹೀಗೆ.
ಉಳ್ಳಾಗಡ್ಡಿನೇ ಬೆಳೆಸ್ತೀವಿ ರೀ, ಏನು ರೇಟೇ ಸಿಗಲ್ಲ ಹೊಂಟದ ನಮ್ಗೆ.
ಹ್ಞೂ
ಮತ್ತು ನೀವು ದಿನೇ ನೀರು ಬಿಟ್ಟು ಎಲ್ಲ ಹೈರಾಣ ಆಗಿದ್ರ ಕಡೆ ರೇಟೇ ಸಿಗಲ್ಲ ಹೊಂಟದ, ಏನು ಡೌನ್ ಮಾಡಿಕಲತ್ರ ಉಳ್ಳಾಗಡ್ಡಿನೇ ಬೆಳೆಸ್ತೀವಿ ಅಂತೇಳಿ ಭಾಳ. ಹಾಂ ಆಯ್ತು ಆಯ್ತು.
ಹಾಂ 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 ಎಲ್ಲಿ ಊರಾಗ ಜಾಸ್ತಿ ಬೆಳಿ ಹಾಂ ಹ್ಞೂ ಹ್ಞೂ ಹ್ಞೂ
ಹಾಂ, ಜಾಸ್ತಿ ಬೆಳಿತಾರೆ ಇಲ್ಲಿ, ಊರನ್ನೇ ಜಾಸ್ತಿ ಬೆಳಿತಾರೆ ಉಳ್ಳಾಗಡ್ಡಿ. ಉಳ್ಳಾಗಡ್ಡಿನೇ ಬೆಳೆಸ್ತೀವಿ ಅಂತೇಳಿ ಸರಿ.
ಹಾಂ
ಹ್ಞೂ ಹಾಲಿಪುರ್ಗ ರೀ.
ಹಾಂ ಇಲ್ಲೇನು ರೇಟ್ ಸಿಗತ್ತಿಲ್ಲೇನು ರೀ?
ಹಾಂ, ರೇಟೇ ಸಿಗ್ಲತ್ತಿಲ್ಲ ರೀ. ಹೋದರ್ಷ ಖಾಲಿ ಶಂಬರ್ ರೂಪಾಯಿ ಪ್ಯಾಕೆಟೇ ಕೊಟ್ಟು ಬಂದೆವು ಮಾರ್ಕೆಟ್ಗೆ.
ಹಾಂ
ಮಾರ್ಕೆಟ್ರ ಒಟ್ಟು ಒಟ್ಟೆ ತೊಗೊಂಡಿಲ್ಲ, ಹಳ್ಳಿ ಮೇಲೆ ಒಯ್ದು ಪ ಶಂಬರ್ ರೂಪಾಯಿ ಪ್ಯಾಕೆಟೇ ಕೊಟ್ಟೆವು ಅಂತೇಳಿ.
ಹ್ಞೂ
ಈ ವರ್ಷ ಮೊನ್ನೆ ಒಯ್ದ್ರೆ ಏನದಲ್ಲತ್ತೀರಿ, ಖಾಲಿ ಪಾನ್ಶೆ ಛೇಶೆ ತೊಗೊಂಡ್ರೆ ಅಂತೇಳಿ ಕ್ವಿಂಟಲ್.
ಹ್ಞೂ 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 ಹ್ಞೂ.
ಹ್ಞೂ ಮೊನ್ನೆ ಆಯ್ತಾರ ದಿನ ಅಂತೇಳಿ.
ಒಟ್ಟಿನಲ್ಲಿ ಬೆಲೆ ಏರಿಳಿತಗಳು ರೈತರಿಗೆ ತೀವ್ರವಾದ ಹೊಡೆತವನ್ನ ಕೊಡುತ್ತಿದೆ. ದಲ್ಲಾಳಿಗಳಿಂದ ಸಾಕಷ್ಟು ಮೋಸಗಳು ನಡೆಯುತ್ತಿವೆ. ಹೀಗಾಗಿ ಸರ್ಕಾರ ಬೆಲೆ ಕುಸಿತದಿಂದ ಕಂಗಾಲಾಗಿರುವ ಈರುಳ್ಳಿ ಬೆಳೆಗಾರರಿಗೆ ಬೆಂಬಲ ದರ ನೀಡುವಂತೆ ಆಗ್ರಹಿಸಲಾಗುತ್ತಿದೆ. ಕೂಡಲೇ ಸರ್ಕಾರ ರೈತರ ನೆರವಿಗೆ ಧಾವಿಸಿ ಬರಬೇಕಿದೆ.